ಮಾತಾಡ್ತಾ ಇದ್ದಾರೆ.
ಏ ಭರತ್, ಉಪ್ಪು ತಿಂದವ್ರು ನೀರು ಕುಡಿಲೇಬೇಕಲ್ಲ.
ಆ, ನೀರು ಕುಡಿತಾರೋ ಅಥವಾ
ಬಡ ಬೀರ್ ಕುಡಿತಾರ.
ಯಾರು ಗೊತ್ತು?
ಜಾಲೆ ಜಾಲೆ, ರಾತ್ರಿ ಮುಗಿದ್ಮೇಗೆಲ್ಲ ಖಾಲಿ.
ಒಂದೇ ಕಾಲೇಜ್ ಸ್ಟೂಡೆಂಟ್ ಆದ ನೀವು ನಿಮ್ಮ ಸಹ ವಿದ್ಯಾರ್ಥಿರನ್ನ ಸಹೋದರ ಅಂತ ತಿಳ್ಕೊಳ್ಳೋದ ಬಿಟ್ಟು ಈ ರೀತಿ ಕಾಮದ ಪಿತ್ತ ನೆತ್ತಿಗೆದಂತೆ ಮಾತಾಡ್ತಾ ಇದ್ರಲ್ಲ, ನಾಚಿಕೆ ಆಗೋದಿಲ್ಲ ನಿಮಗೆ?
Get low when the whistle go.
ಯಾವುದೇ ಪಿತ್ತ ನೆತ್ತಿಗೇರಿದ್ರು ಅದು ನಮ್ಮ ಸ್ವತ್ತು. ಗೊತ್ತಿಲ್ಲದೆ ಮಾತನಾಡಿ ಸುತ್ತಲೂ ಬೆಂಕಿ ಹಚ್ಚಿಸ್ಕೊಳ್ಳೋ ಪ್ರಯತ್ನ ಮಾಡಬೇಡಿ. ನೆತ್ತಿ ಮೇಲೆ ಕಣ್ಣು ತುಳು ಬಗ್ಗಿಸಿ ಮಾತಾಡೋದು ಕಲ್ಕೊ ಬನ್ನಿ ಮೊದಲು.
ನಾವೇನು ನಿಮ್ಮಿಂದ ನೀತಿ ಪಾಠ ಹೇಳಿಸ್ಕೊಳ್ಳೋಕೆ ಕಾಲೇಜ್ಗೆ ಕಾಲಿಟ್ಟಿಲ್ಲ. ನಮ್ಮ ಒಪ್ಪು ತಪ್ಪುಗಳನ್ನ ಒತ್ತಿ ಹೇಳೋದಕ್ಕೆ ಮನೇಲಿ ಹೆತ್ತವರಿದ್ದಾರೆ, ಕಾಲೇಜ್ನಲ್ಲಿ ಪ್ರಿನ್ಸಿಪಾಲ್ ಇದ್ದಾರೆ.
ಓ ಹೋ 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 ಹೋ. ಈ ಹಕ್ಕಿ ನಮ್ಮ ಪ್ರಿನ್ಸಿಪಾಲ್ ಪರಮೇಶಪ್ಪನ ಪಾರ್ಟಿ ಅಂತ ಕಾಣಿಸುತ್ತು. ಏ ರೋಹಿತ್.
ಏ ಭರತ್, ಅಂತ ಮುದ್ಕೊಂದ್ ಸಲ ನಮ್ಗಂತೂ ಸಾಕಾಗಿ ಹೋಗ್ಬಿಡ್ತಪ್ಪ.
ಆಗ್ಲಿ.
ಯಾಕಂತ ಕೇಳ್ತಿಯಲ್ಲೋ, ಇಂಥ ವಯಸ್ಸಿನ ಹುಡುಗಿರಂತ ಮುದ್ಕೊಂಡ್ ಕೊಳಿಗ್ ಬಿದ್ರೆ ನಮ್ಮಂತವ್ರ ಗತಿ ಹೆಂಗು?
ಓಯ್, ಮುಚ್ಚಲೆ ಬಾಯ್ನ.
Get low when the whistle go.
ಏಯ್, ಮೊದಲು ಎಡೆ ನನಗಾಗದೆ ಆ ಮುದುಕನಿಗೆ ಒಪ್ಪಿಸಲು ನನ್ನ ತಲೆಯನ್ನು ಕೆಟ್ಟಿಲ್ಲ ರೋಹಿತ್.
ಏ, ನಿಮ್ ಮಾತಿನ ಮಧ್ಯತಾರ್ಥ ಅತಿ ಆಗ್ತಾ ಇದೆ. ಒಂದು ವೇಳೆ ಇದೇ ಮಾತನ್ನ ಯಾರಾದ್ರೂ ನಿಮ್ಮ ಅಕ್ಕ ತಂಗಿಯರಿಗೆ ಅಂದಿದ್ರೆ ಆಗ ನೀವೇನ್ರಿ ಮಾಡ್ತಾ ಇದ್ರಿ?
ಏನ್ ಮಾಡ್ತಿದ್ವಿ? ಅಟ್ಟಗಡಿಗೆ ಬಾಯಿಗಿನ ಹಲ್ಲ ಹಲ್ಲ ತೆಗಿತಿದ್ವಿ.
ಹಾಗಾದ್ರೆ ಈಗ ನಿಮ್ಮ ಹಲ್ಲು ಯಾರ್ರಿ ತೆಗಿಬೇಕು?
ನಮಗೆ ಯಾರಿಗೂ ಅಕ್ಕ ತಂಗಿರೇ ಇಲ್ವಲ್ಲ ಬಾಯನ್ನು ಹಾಲು ಉದುರಿಸ್ಕೊಳ್ಳೋದಕ್ಕೆ.
ಭಕ್ತಿ, ಹೋಗ್ಲಿ ಬಿಡೆ, ಏನೋ ತಮಾಷೆಗೆ ಮಾತಾಡ್ತಿದ್ದಾರೆ, ನೀನ್ಯಾಕೆ ಸೀರಿಯಸ್ ತಗೋತಿದ್ಯಾ?
ಏಯ್, ಇದೆಂತ ತಮಾಷೆನೆ ಮೋನಿಕಾ? ಇಂಥ ರೌಡಿಗಳು ಇರೋದ್ರಿಂದಲೇ ಹೆಣ್ಣು ಮಕ್ಕಳು ಕಲಿದನ ಬಿಟ್ಟು ಕೂಲಿ ಕೆಲಸ ಮಾಡ್ತಾ ಇರೋದು. ಹೆಣ್ಣು ಮಕ್ಕಳು ಕಲಿಬೇಕು, ಕಲಿಲೇಬೇಕನ್ನೋ ಸಾಕ್ಷರತಾ ಆಂದೋಲನ ಬೋರ್ಡ್ ಹಾಕೊಂಡು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡೋ ನಮ್ಮ ಗಣ ಸರ್ಕಾರ ಮಲ್ ಇಂಥವ್ರನ್ನ ನಾಶ ಮಾಡ್ಬೇಕು.
ಲೇ ಭಕ್ತಿ ಹೆಸರ ಭೂತವೇ,
Get low when the whistle go.
ನಮ್ಮಂತರ ನಾಶ ಮಾಡಲು ಹುಟ್ಟಿಸಿದ ಆ ಬ್ರಹ್ಮನಿಗೆ ಸಾಧ್ಯವಿಲ್ಲ ಅಂದಾಗ, ಅಹೋಯ್! ನೀನು ಯಾವಳೆ ನಮ್ಮನ್ನು ನಾಶ ಮಾಡಲು ಹೊರಟ ನಾಯಿ? ಮೋನಿಕಾ, ನಿಮ್ಮ ಓಟು, ನಿಮ್ಮ ಲೇಡೀಸ್ ವಿದ್ಯಾರ್ಥಿಗಳ ಓಟು ನನಗಾಗೆ ಮೀಸಲಾಗ್ಬೇಕು. ಬಟ್ ಅವನೇ ಬದಲು ಕುದುರೆ ಏನಾದ್ರೂ ಆರಿಸಿ ಬಂದ್ರೆ ಇಂಥ ಭಕ್ತಿಯರಿಗೆ ನನ್ನ ಶಕ್ತಿ ತೋರಿಸ್ಬೇಕಾಗುತ್ತೆ. ಸ್ವಲ್ಪ ಚೆನ್ನಾಗಿ ಇಂಟ್ರೊಡ್ಯೂಸ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಗೆ ನನ್ನ ಬಗ್ಗೆ.
ಏ ಭರತ್, ನಿಮ್ ಡ್ಯಾಡಿ ಬಂದ್ರು, ಸಿಗರೇಟ್ ಬೇಕ.